ಒಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ದೊಡ್ಡ ಮರವಿತ್ತು. ಅದರ ಮೇಲೆ ತುಂಟ ಕೋತಿಗಳ ಗುಂಪು ವಾಸಿಸುತ್ತಿತ್ತು. ಆ ತುಂಟ ಕೋತಿಗಳು ಯಾವಾಗಲೂ ಆಹಾರವನ್ನು ವ್ಯರ್ಥ ಮಾಡುತ್ತಾ ಸಂತೋಷಪಡುತ್ತಿದ್ದವು. ಅವು ಅರ್ಧವನ್ನು ತಿಂದು ಇನ್ನರ್ಧವನ್ನು ಎಸೆಯುತ್ತಿದ್ದವು. ಕೆಲವೊಮ್ಮೆ ಮರದ ಕೊಂಬೆಗಳನ್ನು ಮುರಿದು ಅವುಗಳ.
ಜೊತೆ ಆಟವಾಡುತ್ತಿದ್ದವು. ಕಾಡಿನ ಎಲ್ಲಾ ಪ್ರಾಣಿಗಳಿಗೂ ಇದು ತಿಳಿದಿತ್ತು. ಅವೆಲ್ಲವೂ ಯಾವಾಗಲೂ ಮೌನವಾಗಿದ್ದವು. ಆದರೆ ಅವು ಎಂದಿಗೂ ಅವುಗಳ ಜೊತೆ ಏನನ್ನೂ ಹೇಳಲಿಲ್ಲ ಮತ್ತು ಯಾರೂ ಅವುಗಳನ್ನು ಸ್ನೇಹ ಮಾಡಲಿಲ್ಲ. ಕೆಲವು ದಿನಗಳ ನಂತರ ಬೇಸಿಗೆ ಕಾಲ ಬಂದಿತು. ಇದರಿಂದಾಗಿ ಕಾಡಿನ ಎಲ್ಲಾ ಕೊಳಗಳು ಮತ್ತು ನದಿಗಳು ಒಣಗಿ ಹೋಗಿದ್ದವು ಮತ್ತು ಅವುಗಳಿಗೆ ಕುಡಿಯಲು ನೀರು ಇರಲಿಲ್ಲ. ಕೋತಿಗಳು ಬಾಯಾರಿಕೆಯಿಂದ ಬಳಲುತ್ತಿದ್ದವು. ಅದಕ್ಕಾಗಿಯೇ ಅವು ನೀರನ್ನು ಹುಡುಕುತ್ತಾ ಇಲ್ಲಿ ಮತ್ತು ಅಲ್ಲಿ ಅಲೆದಾಡಲು ಪ್ರಾರಂಭಿಸಿದವು ಮತ್ತು ಕಾಡಿನಿಂದ ಬಹಳ ದೂರ ಹೋದವು. ಭೂಮಿಯು ಸೂರ್ಯನ ಬೆಳಕಿನಿಂದ ಬಹಳ ದೂರ ಹೊಳೆಯುತ್ತಿತ್ತು. ಇದನ್ನು ನೋಡಿದ ಕೋತಿಗಳು ಅದು ಕೊಳ ಎಂದು ಭಾವಿಸಿ ಅಲ್ಲಿಗೆ ಓಡಿದವು. ಸ್ವಲ್ಪ ಸಮಯದ ನಂತರ ಅವು ಮತ್ತೆ ಕೊಳವನ್ನು ನೋಡಿ ಅದರ ಕಡೆಗೆ ಓಡಲು ಪ್ರಾರಂಭಿಸಿದವು. ನೀರಿಗಾಗಿ ಹುಡುಕುತ್ತಿರುವಾಗ ಅವು ಇಲ್ಲಿ ಮತ್ತು ಅಲ್ಲಿಗೆ ಓಡಲು ಪ್ರಾರಂಭಿಸಿದವು. ಭೂಮಿಯು ಸೂರ್ಯನ ಬೆಳಕಿನಿಂದ ಬಹಳ ದೂರ ಹೊಳೆಯುತ್ತಿತ್ತು. ಇದನ್ನು ನೋಡಿದ ಕೋತಿಗಳು ಅದು ಕೊಳ ಎಂದು ಭಾವಿಸಿ ಅಲ್ಲಿಗೆ ಓಡಿದವು. ಸ್ವಲ್ಪ ಸಮಯದ ನಂತರ ಅವು ಮತ್ತೆ ಕೊಳವನ್ನು ನೋಡಿ ಅದರ ಕಡೆಗೆ ಓಡಲು ಪ್ರಾರಂಭಿಸಿದವು. ನೀರಿಗಾಗಿ ಹುಡುಕುತ್ತಿರುವಾಗ ಅವು ಇಲ್ಲಿ ಮತ್ತು ಅಲ್ಲಿಗೆ ಓಡಲು ಪ್ರಾರಂಭಿಸಿದವು. ನೀರಿಗಾಗಿ ಹುಡುಕುತ್ತಿರುವಾಗ ಅವು ಇಲ್ಲಿ ಮತ್ತು ಅಲ್ಲಿಗೆ ಓಡಲು ಪ್ರಾರಂಭಿಸಿದವು. ಅವು ದಣಿದಿದ್ದವು. ಅದಕ್ಕಾಗಿಯೇ ಅವುಗಳಿಗೆ ಈಗ ಹೆಚ್ಚು ಬಾಯಾರಿಕೆಯಾಗುತ್ತಿತ್ತು. ಅವರ ನಾಲಿಗೆ ಒಣಗಿ ಹೋಗಿತ್ತು, ಶಾಖದಿಂದಾಗಿ ಅವರ ತಲೆಗಳು ಬಿರುಕು ಬಿಡಲು ಪ್ರಾರಂಭಿಸಿದ್ದವು ಮತ್ತು ಅವರ ಪಾದಗಳು ಗುಳ್ಳೆಗಳಿಂದ ತುಂಬಿದ್ದವು. ಪೊದೆಯ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯಲು ಪ್ರಾರಂಭಿಸಿದರು. ಒಂದು ಕೋತಿ, ನೀರು ಸಿಗದಿದ್ದರೆ, ನಾನು ಈ ಸುಡುವ ಬಿಸಿಲಿನಲ್ಲಿ ಬಾಯಾರಿಕೆಯಿಂದ ಸಾಯುತ್ತೇನೆ ಎಂದು ಹೇಳಿತು. ಇನ್ನೊಂದು ಕೋತಿ, ಏನು ಮಾಡಬೇಕು, ನಾವು ಎಲ್ಲೆಡೆ ನೀರನ್ನು ನೋಡುತ್ತೇವೆ ಆದರೆ ನಾವು ಅದರ ಹತ್ತಿರ ಹೋದಾಗ ಅದು ಕಣ್ಮರೆಯಾಗುತ್ತದೆ ಎಂದು ಹೇಳಿತು. ಮರದ ಬಳಿ ನಿಂತಿದ್ದ ಆನೆಯೊಂದು ಅವರ ಸಂಭಾಷಣೆಯನ್ನು ಕೇಳುತ್ತಿತ್ತು. ಅದು ಅವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಅವರ ಬಳಿಗೆ ಬಂದು, ನನಗೆ ನಿಮ್ಮ ಬಗ್ಗೆ ಕರುಣೆ ಇದೆ ಮತ್ತು ನಗುವಂತೆಯೂ ಅನಿಸುತ್ತಿದೆ. ಸೂರ್ಯನ ಪ್ರಖರತೆ ಮತ್ತು ನೀರಿನ ನಡುವಿನ ವ್ಯತ್ಯಾಸ ನಿಮಗೆ ತಿಳಿದಿಲ್ಲವೇ? ನೀವು ಆ ಪ್ರಖರತೆಯನ್ನು ನೀ. ಇನ್ನೊಂದು ಕೋತಿ, ಹತ್ತಿರದಲ್ಲಿ ಒಂದು ಕೊಳವಿದೆ. ಅಲ್ಲಿಗೆ ಹೋಗಿ ನಿಮ್ಮ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಿ. ಆನೆಯ ಮಾತುಗಳನ್ನು ಕೇಳಿ, ಒಂದು ಕೋತಿ ತುಂಬಾ ಕೋಪಗೊಂಡು, ಓಹ್, ನೀವು ಅತ್ಯಂತ ಬುದ್ಧಿವಂತರು ಎಂಬಂತೆ ಮಾತನಾಡುತ್ತಿದ್ದೀರಿ ಮತ್ತು ನಾವು ಇಲ್ಲಿ ನಿಂತಿದ್ದೇವೆ ಮೂರ್ಖರು ಎಂದು ಹೇಳಿತು. ಹೀಗೆ ಹೇಳುತ್ತಾ, ಅದು ಆನೆಯ ಮೇಲೆ ಹತ್ತಿ ತನ್ನ ಗಂಟಲನ್ನು ಬಿಗಿದುಕೊಂಡಿತು. ನಾನು ಸತ್ಯವನ್ನು ಹೇಳುತ್ತಿದ್ದೇನೆ, ನನ್ನನ್ನು ನಂಬಿರಿ. ಆನೆ ಜೋರಾಗಿ ಮಾತನಾಡಲು ಪ್ರಾರಂಭಿಸಿತು. ಇಲ್ಲಿಯವರೆಗೆ ಈ ಕಾಡಿನಲ್ಲಿ ಯಾರೂ ನಮಗೆ ಸಲಹೆ ನೀಡಿಲ್ಲ ಮತ್ತು ನಿಮಗೆ ತುಂಬಾ ಧೈರ್ಯವಿದೆ ಎಂದು ಹೇಳಿತು.
ಒಂದೊಂದಾಗಿ ಎಲ್ಲಾ ಕೋತಿಗಳು ಅವನ ಮೇಲೆ ಹಾರಿ ಅವನನ್ನು ಹೊಡೆಯಲು ಪ್ರಾರಂಭಿಸಿದವು. ಆನೆ ಹೇಗೋ ಅವನ ಜೀವವನ್ನು ಉಳಿಸಿಕೊಂಡು ಅಲ್ಲಿಂದ ಓಡಿಹೋಯಿತು. ಕೋತಿಗಳು ಆನೆ ಹೇಳಿದ ಸ್ಥಳಕ್ಕೆ ಹೋಗಲಿಲ್ಲ, ಬದಲಾಗಿ ಇನ್ನೊಂದು ದಿಕ್ಕಿನಲ್ಲಿ ಹುಡುಕುತ್ತಲೇ ಇದ್ದವು. ಈ ಕಥೆಯಿಂದ ನಾವು ಮೂರ್ಖರೊಂದಿಗೆ ತರ್ಕಿಸಲು ಪ್ರಯತ್ನಿಸುವುದು ಸಹ ಮೂರ್ಖತನ ಎಂದು ಕಲಿಯುತ್ತೇವೆ.